ಇರ್ತಕ್ಕಂಥ ಸಂದರ್ಭ ಬಂದಾಗ ಆ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಶ್ರೀನಿವಾಸ್ ಅವರಿಗೆ ನಾವು ಹೇಳ್ತಾ ಇದ್ವಿ. ಇವತ್ತು ಕೋಲಾರ ನಗರದ ಗ್ರಾಮಾಂತರ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಅವರು, ನಗರದ ಅಧ್ಯಕ್ಷರಾದಂಥ ಬಾಬುರವರು, ಎಸ್ ಟಿ ಘಟಕದ ಅಧ್ಯಕ್ಷರಾದಂಥ ನಾಗರಾಜ್ರವರು, ಎಸ್ ಸಿ ಘಟಕದ ಜಿಲ್ಲಾಧ್ಯಕ್ಷರಾದಂಥ ಜಯದೇವರವರು, ಮುಖಂಡರಾದಂಥ ಸೋಮಶೇಖರ್ ಅವರು, ಹಿರಿಯರಾದಂಥ ಲಕ್ಷ್ಮಪತಿಯಪ್ಪನವರು, ಬಾಬಣ್ಣವರು, ನಮ್ಮ
ಬಾಲು.
ಭಾನು ಭಾನುವರು, ನಾಗರಾಜ್ಗೌಡರು, ಕೃಷ್ಣೇಗೌಡರು, ನಾಗೇಂದ್ರನವರು, ಹರಿರವರು, ತಿರುಮಲೇಶ್ ಅವರು,
ನಾಗರಾಜ್ ಗೌಡರು, ಕೃಷ್ಣೇಗೌಡರು, ಮತ್ತು ಕಾರ್ಯನವರು, ಹರಿನಾಥ್ ಅವರು, ತಿರುಮಲೇಶ್,
ಶ್ರೀವೇಣು ಟಿವಿಎಸ್ ವತಿಯಿಂದ ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ ಹತ್ತು ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್ ಜೊತೆಗೆ ಒಂದು ಹೆಲ್ಮೆಟ್ ಉಚಿತವಾಗಿ ಕೊಡಲಾಗುವುದು. ಇನ್ನೂ ಅತ್ಯಾಧುನಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಎಂದೇ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಏಳು ಒಂಬತ್ತು ಒಂಬತ್ತು.
ನಮ್ಮ ಮಾಧ್ಯಮ ಮಿತ್ರ ಹರಿರವರು, ಗಾರೆ ಮುನಿಯಪ್ಪನವರು ಮುಖಂಡರು.
ಕಾರ್ಯ ಮುನಿಯಪ್ಪ,
ಇದು ಬಹಳ ಒಂದು ಆರು ತಿಂಗಳಿಂದ ಈ ಜಿಲ್ಲಾ ವಕೀಲರ ಒಂದು ಕಾನೂನು ವಿಭಾಗ ಜಿಲ್ಲಾ ಸಮಿತಿಯ ಒಂದು ಸ್ಥಾನ ಅದು ಹಾಗೇ ಯಾರೂ ಕೂಡ ತುಂಬಲಿಕ್ಕಾಗದೆ ಮುಂದುವರಿಸ್ತಾ ಇದ್ದರು. ಶ್ರೀನಿವಾಸ್ ಅವರು ನರಸಾಪುರ ಹಿಂದೆ ನಾವೆಲ್ಲರೂ ಕೂಡ ಸರ್ಕಾರ ಇಲ್ಲದೇ ಇದ್ದಂಥ ಕಾಲದಲ್ಲಿ ಅನೇಕ ಹೋರಾಟಗಳು ಬಿ ಜೆ ಪಿ ಸರ್ಕಾರದ ವಿರುದ್ಧ ನಡೆದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಕೋರ್ಟ್ಗಳಿಗೆ ಅಲಿತಾ ಇರ್ತಕ್ಕಂಥ ಸಂದರ್ಭ ಇದೆ. ಈ ಸಂದರ್ಭದಲ್ಲಿ ಯಾರಾದರೂ ಒಬ್ಬ ಜಿಲ್ಲಾ ಆ ಸಮಿತಿಯ ಆ ವಿಭಾಗದ ಅಧ್ಯಕ್ಷರಾಗಿ ನಾವೆಲ್ಲರೂ ಕೂಡ ನೋಡ್ಕೊಳ್ಳೋದ್ರ ಜೊತೆಗೆ ಕಾಂಗ್ರೆಸ್ ಕಾರ್ಯಕರ್ತರು ಇಡೀ ಜಿಲ್ಲೆಯಲ್ಲಿ ಯಾರ್ಯಾರು ಯಾವ್ಯಾವ ಕಾರಣಕ್ಕೆ ಪೊಲೀಸ್ ಇಲಾಖೆಗಳಲ್ಲಿ ಅಲ್ಲದೆ ಬೇರೆ ಥರದ ಕಷ್ಟ ಕಾರ್ಪಣ್ಯಗಳಿಗೆ ಕಾನೂನು ವ್ಯಾಪ್ತಿಯಲ್ಲಿ ಸಿಕ್ಕಾಕೊಳ್ತಾರೆ, ಅವರೆಲ್ಲರೂ ಕೂಡ ಸಹಾಯ ಮಾಡಲಿಕ್ಕೆ ನಮ್ಮ ಕೆ ಎಚ್ ಮುನಿಯಪ್ಪನವರು, ನಾಯಕರಾದಂಥ ಸುರ ಬೈರತಿ ಸುರೇಶ್ ಅವರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಸಿದ್ದರಾಮಣ್ಣವರ ಒಂದು ಆದೇಶದಂತೆ ನಮ್ಮೆಲ್ಲರ ನಾಯಕರ ಅಭಿಪ್ರಾಯದಂತೆ ಶ್ರೀನಿವಾಸ್ ಅವರನ್ನು ಜಿಲ್ಲಾ ಕಾನೂನು ಸಲಹೆಗಾರ ಸಮಿತಿಯ ಅಧ್ಯಕ್ಷರನ್ನ ನೇಮಕ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಅವರನ್ನು ಜಿಲ್ಲಾ ಸಮಿತಿಯ ವತಿಯಿಂದ ಹೃದಯಪೂರ್ವಕವಾಗಿ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥ ಒಂದು ಕಾರ್ಯವನ್ನು ನೆರವೇರಿಸ್ತಾ ಇದ್ದೀವಿ. ನಾವೆಲ್ಲರೂ ಕೂಡ ಅವ್ರ ಜೊತೆಗೆ ಒಟ್ಟಿಗೆ ನಾವೆಲ್ಲ ಒಡಗೂಡಿ ಶ್ರೀನಿವಾಸ್ ಜೊತೆಗೆ ಇದ್ದು ಅವರ ಎಲ್ಲ ಕಷ್ಟ ಕಾರ್ಯಗಳಲ್ಲಿ ನಮ್ಮ ಜೊತೆಗೆ ಭಾಗಿಯಾಗಬೇಕು ಅಂತ ಆಶಿಸ್ತಾ ಅವರಿಗೆ ಹೃದಯಪೂರ್ವಕವಾಗಿ ರಾಜ್ಯ ಮತ್ತು ಜಿಲ್ಲೆಯ ಎಲ್ಲ ನಾಯಕರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.